ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು evening snacks ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಸಾಯಂಕಾಲ ಕಾಫಿ ಜೊತೆ ಟೀ ಜೊತೆ ತಿನ್ನೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿನ್ನುವಂತಹ ತಿಂಡಿ, ಆಲೂಗಡ್ಡೆಯಿಂದ ಮಾಡಿರುವಂತಹದ್ದು. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಒಳ್ಳೆಯದು ಆಲೂಗಡ್ಡೆ ತಿಂಡಿಗಳು. ಸ್ಟಾರ್ಚ್ ಇರೋದ್ರಿಂದ ಒಳ್ಳೆಯ ಶಕ್ತಿ ಕೊಡುತ್ತೆ. ತುಂಬ ರುಚಿಕರವಾಗಿ ಮಾಡುವಂಥದ್ದು, ಸುಲಭವಾಗಿ ಮಾಡುವಂಥದ್ದು. ಮನೆಯಲ್ಲಿ ಹೇಗೋ ತ ಆಲೂಗಡ್ಡೆ ತಂದು ಇಟ್ಟಿರ್ತೀವಲ್ವ ನಾವು ತರಕಾರಿಗೆ, ತರಕಾರಿ ಲೆಕ್ಕದಲ್ಲಿ ಅದನ್ನು ನಾವು ಸುಲಭವಾಗಿ ಮಾಡ್ಬೋದು. ಸಾಯಂಕಾಲ ಏನಪ್ಪ ತಿಂಡಿ ಮಾಡೋದು ಅಂತ ಚಿಂತೆ ಮಾಡೋದಕ್ಕಿಂತ ಏನಾದರೂ ಸಾಯಂಕಾಲ ತಿನ್ನಬೇಕು ಅನಿಸಿದರೆ ಇದನ್ನು ಮಾಡ್ಬೋದು. ಕ್ರಿಸ್ಪಿಯಾಗಿರತ್ತೆ, ಹೊರಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಮೆತ್ತಗಿರುತ್ತೆ, ಫ್ರೆಂಚ್ fries ಥರ ಇರುತ್ತೆ. ತುಂಬ ಚೆನ್ನಾಗಿರತ್ತೆ ಇದು ಆಲೂಗಡ್ಡೆದು ಕ್ಯೂಬ್ಸ್ ಅಂತ. ಕ್ರಿಸ್ಪಿಯಾಗಿರುತ್ತೆ ಹೊರಗಡೆ, ಒಳಗಡೆಯಿಂದ ಸ್ವಲ್ಪ ಮೆತ್ತಗಿರುತ್ತೆ. ಅದು ತುಂಬ ರುಚಿ ಕೊಡುತ್ತೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಆಲೂಗಡ್ಡೆ ತೊಗೊಂಡಿದ್ದೀನಿ. ಇದು ಮನೆಯಲ್ಲಿ ಇದ್ದಿದ್ದು ಯಾವ ಒಟ್ಟು ತೊಗೊಂಡಿದ್ದೀನಿ. ಯಾವ ಶೇಪಾದರೂ ತೊಗೋಬೋದು ನೀವು. ದೊಡ್ಡದಿದ್ದರೆ ನಿಮಗೆ ಸುಲಭ ಆಗುತ್ತೆ, ಬೇಗ ಕಟ್ ಮಾಡಿ ಆಗುತ್ತೆ ಅಂತ, ತುಂಬ ಜಾಸ್ತಿ ಆಗುತ್ತೆ. ಅದನ್ನು ಚೆನ್ನಾಗಿರೋ ಆಲೂಗಡ್ಡೆ ತೊಗೊಂಡು ಚೆನ್ನಾಗಿ ತೊಳೆದು ಮಣ್ಣೆಲ್ಲ ತೆಗೆದು ಇಟ್ ಇಟ್ಟಿದ್ದೀನಿ. ಈಗ ಅದನ್ನು ಪೀಲ್ ಮಾಡ್ತಾಯಿದ್ದೀನಿ, ಸಿಪ್ಪೆ ತೆಗಿತಾ ಇದ್ದೀನಿ. ನೀವು ಚಾಕುನಲ್ಲಾದರೂ ತೆಗೀರಿ, ಪೀಲರ್ನಲ್ಲಾದರೂ ತೆಗೀರಿ. ಪೀಲರಲ್ಲಿ ಸುಲಭ ಆಗುತ್ತೆ, ಚೆನ್ನಾಗಿ ಒಂದೇ ರೀತಿ ಬರುತ್ತೆ. ಅದರಿಂದ ಪೀಲರಲ್ಲಿ ತೆಗಿತಾ ಇದ್ದೀನಿ. ಪೂರ್ತಿಯಾಗಿ ಸಿಪ್ಪೆ ತೆಗಿಬೇಕಾಗತ್ತೆ ಇದು. ಈ ಥರ ಸಿಪ್ಪೆ ತೆಗೆದುಬಿಟ್ಟು ಕಟ್ ಮಾಡ್ಕೊಳ್ಳಿ. ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡ್ಕೊಳ್ಳಿ. ಫಸ್ಟ್ ಅರ್ಧ ಮಾಡಿ, ಮತ್ತೆ ಅರ್ಧ ಮಾಡಿ, ಬೇಕು ಅಂದರೆ ಇನ್ನೊಂದು ಅರ್ಧ ಮಾಡಿ. ದೊಡ್ಡ ಇದೆ ಅಂದರೆ ಆಲೂಗಡ್ಡೆ, ಚಿಕ್ಕದಿದ್ದರೆ ಅಷ್ಟೇ ಸಾಕು. ಇದನ್ನು ಅಡ್ಡ ಅಡ್ಡ ಒಂದೆರಡು ಸತಿ ಕಟ್ ಮಾಡ್ಕೊಳ್ಳಿ ಸಾಕು, ಅಷ್ಟೇ. ದೊಡ್ಡ ಕ್ಯೂ ದೊಡ್ಡ ದೊಡ್ಡ ಕ್ಯೂಬ್ಗಳಾಗಿ ಕಟ್ ಮಾಡ್ಕೊಳ್ಳಿ, ದೊಡ್ಡ ದೊಡ್ಡ ಪೀಸ್ಗಳಾಗಿ. ತುಂಬ ದೊಡ್ಡನೂ ಇರಬಾರ್ದು, ಹಾಗಂದ್ರೆ ತುಂಬ ಚಿಕ್ಕದಾಗಿ ಮಾಡಬೇಕಾಗಿಲ್ಲ. ಈ ಥರ ಕ್ಯೂಬ್ ಥರ ಅಂದರೆ ನಾವು ತ ಸಾಂಬಾರಿಗೆಲ್ಲ ಹೆಚ್ಚಿದಂಗೆ ಈ ಥರ ಕಟ್ ಮಾಡಿ ಇಟ್ಕೊಳ್ಳಿ ಎಲ್ಲ ಆಲೂಗಡ್ಡೆನೂ. ಈ ಥರ ಅರ್ಧ ಮಾಡ್ಕೊಳ್ಳಿ, ಮತ್ತೆ ಅರ್ಧ ಮತ್ತೆ ಅರ್ಧ ಆ ಥರ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಆಗ ಚಿಕ್ಕದಾಗತ್ತೆ ನೋಡಿ. ಈ ಥರ ಬೇರೆ ಬೇರೆ ಮಾಡ್ಕೊಳ್ಳಿ, ಅದು ಕಟ್ ಆಗಿಲ್ಲ ಅಂದರೆ ಚಾಕುನಲ್ಲಿ. ಹಿಂಗೆ ಮಾಡಿಬಿಟ್ಟು ಈಗ ಅದನ್ನು ನೀರಲ್ಲಿ ಹಾಕಿಟ್ಟಿರಿ ಹೆಚ್ಚಿ ಹೆಚ್ಚಿ, ಅಂದರೆ ಅದು ಕಪ್ಪಾಗತ್ತಲ್ವ, ಅದಕ್ಕೋಸ್ಕರ ಈ ಥರ ಕಟ್ಟಾಗಿಲ್ಲ ಅಂದರೆ ಕಟ್ ಮಾಡ್ಕೊಳ್ಳಿ ಕೈಯಲ್ಲಿ. ಅದು ಚಾಕುನಲ್ಲಿ ಪೂರ್ತಿ ಕಟ್ಟಾಗಿಲ್ಲ ಅಂದರೆ ಕಟ್ ಮಾಡಿಕೊಂಡು ನೀರಲ್ಲಿ ಹಾಕಿ. ಹೆಚ್ಚಿನ ಸ್ಟಾರ್ಚ್ ಹೋಗುತ್ತೆ ಆವಾಗ. ತುಂಬ ಪೂರ್ತಿ ಸ್ಟಾರ್ಚ್ ಹೋಗಬೇಕಾಗಿಲ್ಲ, ಹೆಚ್ಚಿನ ಸ್ಟಾರ್ಚ್ ತೆಗೆದ್ರೆ ಸಾಕು. ಮತ್ತು ಹೊರಗೆ ಇಟ್ಟರೆ ಕಪ್ಪಾಗತ್ತೆ ಅದು ಸ್ಟಾರ್ಚ್ ಇರೋದ್ರಿಂದ. ಆದ್ದರಿಂದ ಕಟ್ ಮಾಡಿ ಮಾಡಿ ನೀರಿಗೆ ಹಾಕ್ಕೊಳ್ಳಿ ಸೀದಾ ಈ ಥರ ಎಲ್ಲನೂ.
ಈಗ ಉಳಿದಿರೋದನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಈಗ ಒಂದು ಐದು ನಿಮಿಷ ಆಯಿತು. ಐದು ನಿಮಿಷ ಇಟ್ಟಿದ್ದೀನಿ ನೀರಿಗೆ ಹಾಕಿ. ಐದು ನಿಮಿಷ ಆದಮೇಲೆ ಚೆನ್ನಾಗಿ ತೊಳೀರಿ. ಒಂದು ಎರಡು ಮೂರು ಸಾರಿ ತೊಳೆದ್ಬಿಟ್ಟು ನೀರಿಂದ ಆಚೆ ತೆಗೆದಿಟ್ಟಿರಿ. ಆಗ ಎಲ್ಲ ಕ್ಲೀನಾಗಿರುತ್ತೆ. ಹೆಚ್ಚಿನ ಮೇಲಿರೋಂಥ ಸ್ಟಾರ್ಚ್ಗಳು ಹೋಗುತ್ತೆ. ಅದು ಸ್ಟಾರ್ಚು ತುಂಬ ಹಾಗಂತ ಪೂರ್ತಿ ಹೋಗಬೇಕಾಗಿಲ್ಲ, ದೊಡ್ಡ ದೊಡ್ಡ ಕಟ್ ಮಾಡಿರೋದಲ್ವ, ಅದರಿಂದ ನೀರಿಂದ ಎಲ್ಲ ತೆಗೆದಿಟ್ಟ ಮೇಲೆ ಒಂದು ಪಾತ್ರೆಯಲ್ಲಿ ನೀರು ಹಾಕಿಬಿಟ್ಟು ಕುದಿಯೋಕ್ಕೆ ಇಟ್ಟಿದ್ದೀನಿ. ನೀರು ನೀವು ಆಲೂಗಡ್ಡೆ ಎಷ್ಟು ತಗೊಂಡಿರೋ ಅದನ್ನು ಹೊಂದ್ಕೊಂಡಿರುತ್ತೆ. ಆಲೂಗಡ್ಡೆ ಮುಳುಗುವಷ್ಟು ನೀರಿದ್ದರೆ ಸಾಕು, ತುಂಬ ಜಾಸ್ತಿ ಬೇಕಾಗಿಲ್ಲ. ಆಲೂಗಡ್ಡೆ ಅದರಲ್ಲಿ ಮುಳುಗುವಷ್ಟು ಇರಬೇಕು, ತುಂಬ ಕಡಿಮೆನೂ ಬೇಡ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ, ಅಂದರೆ ನೋಡ್ಕೊಂಡು ಹಾಕಿ, ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ. ಆಮೇಲೆ ಸೀಸನಿಂಗಲ್ಲಿ ನಾವು ಉಪ್ಪು ಹಾಕ್ತೀವಿ, ಅದು ಚೆನ್ನಾಗಿರುತ್ತೆ ಮೇಲಿಂದ ಹಾಕೋದು. ಇದು ಒಳಗೆ ಸ್ವಲ್ಪ ಎಳ್ಕೊಳ್ಳಿ ಅದಕ್ಕೆ ಆಲೂಗಡ್ಡೆಗೆ ಅಂತ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ನೀರು ಕುದಿ ಬ ಕುದಿಬೇಕು, ಕುದ್ಸೋಕ್ಕೆ ಇಡಬೇಕು. ಅದು ಚೆನ್ನಾಗಿ ಕುದಿ ಬರಬೇಕು. ಮುಚ್ಚಿದರೆ ಸ್ವಲ್ಪ ಬೇಗ ಕುದಿಯತ್ತಲ್ವ. ನೀರು ಕುದ್ದಿದೆ, ಈಗ ಉಪ್ಪೆಲ್ಲ ಕರಗಿದೆ, ನೀರು ಕುದಿದಿದೆ. ಇದಕ್ಕೆ ಈಗ ಈ ಆಲೂಗಡ್ಡೆನ ಕಟ್ ಮಾಡಿ ಇಟ್ಟಿರೋ ಆಲೂಗಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಸಿಮ್ಮಲ್ಲಿ ಹಾಕ್ಕೊಳ್ಳಿ, ಹೈ ಫ್ಲೇಮಲ್ಲಿದ್ದರೆ. ಹೈ ಫ್ಲೇಮಲ್ಲಿರುವಾಗ ಒಲೆಗೆ ಹಾಕ್ಕೋಬೇಡಿ. ಅಂದರೆ ಯಾವುದೇ ವಸ್ತು ನೀವು ಒಲೆಗೆ ಹಾಕೋದಾದರೆ, ಅಂದರೆ ಸ್ಟವಲ್ಲಿ ಇಟ್ಕೊಂಡು ಉರಿ ಇದ್ಕೊಂಡು ಹಾಕೋದಾದ್ರೆ, ಎಣ್ಣೆಗಾಗಲಿ ಬೇಯುವಾಗಲಿ ಹಿಂಗೆ ಹಾಕೋದಾದರೂ ಉರಿಯನ್ನು ಚಿಕ್ಕದು ಮಾಡಿಬಿಟ್ಟು ಹಾಕ್ಕೋಬೇಕು. ಯಾವಾಗಲೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ಯಾವುದನ್ನು ಹಾಕ್ಕೋಬಾರ್ದು. ಉರಿ ಹೈ ಫ್ಲೇಮಲ್ಲಿ ಇಟ್ಟರೆ ಕೈಗೆ ಬರುತ್ತೆ ನೀವು ಅದನ್ನು ಹಾಕಿದರೆ. ಅದರಿಂದ ಯಾವತ್ತೂ ಒಲೆಗೆ ಹಾಕುವಾಗ ಸಿಮ್ಮಿಗೆ ಹಾಕಲೇಬೇಕು. ಆಮೇಲೆ ಬೇಕಾದ್ರೆ ಹೈ ಮಾಡ್ಕೊಳ್ಳಿ, ನಿಮಗೆ ನಿಮ್ಮ ಅಡುಗೆನ ಹೊಂದ್ಕೊಂಡಿರುತ್ತೆ. ಈ ಥರ ಫುಲ್ಲು ಆಲೂಗಡ್ಡೆ ಹಾಕಿ ಆದಮೇಲೆ ಒಂದು ಎರಡು ನಿಮಿಷ ಈ ಥರ ಬೇಯೋಕ್ಕೆ ಬಿಡಬೇಕು. ಬೇಯೋದು ಅಂದರೆ ಪೂರ್ತಿ ಬೇಯಬಾರ್ದು, ಇದು ಮೆತ್ತಗಾಗಬಾರ್ದು ಆಲೂಗಡ್ಡೆ. ಸ್ವಲ್ಪ ಸ್ವಲ್ಪ ಅದು ಅರೆ ಬೆಂದಂಗೆ ಆಗಬೇಕು. ಅರೆ ಪೂರ್ತಿ ಅರ್ಧನೂ ಅಲ್ಲ, ಸ್ವಲ್ಪ ಬೆಂದರೆ ಸಾಕು. ಹಸಿ ಹೋಗಬೇಕಷ್ಟೆ. ಹಸಿ ಹೋಗುವಷ್ಟು ಬೇಯುವಷ್ಟೊತ್ತು ಒಂದು ಅಥವಾ ಎರಡು ನಿಮಿಷ ಈ ಥರ ಇಟ್ಕೊಳ್ಳಿ, ಒಂದು ಸ್ವಲ್ಪ ಕುದಿ ಬರೋಷ್ಟೊತ್ತು. ಆಮೇಲೆ ಅದನ್ನು ಈ ಥರ ಬಸೀರಿ. ಯಾವ ರೀತಿಯಾದರೂ ನೀವು ಸೌಟಲ್ಲಾದರೂ ತೆಗೀರಿ ಅಥವಾ ಹೀಗೆ ಸ್ಟ್ರೈನರಲ್ಲಾದರೂ ಹಾಕಿ ನೋಡಿ. ಹೆಚ್ಚು ಬೆಂದಿಲ್ಲ ಇದು, ಸ್ವಲ್ಪ ಅಷ್ಟೇ. ಇದನ್ನು ಹೀಗೆ ಬಸಿಯೋಕ್ಕೆ ನೀರು ಬಸಿಯೋಕ್ಕೆ ಇಟ್ಬಿಟ್ಟು ಆಮೇಲೆ ತಣಿಯೋಕ್ಕೆ ಇಟ್ಬಿಡಿ. ಪೂರ್ತಿ ತಣೀಲಿ, ಇದು ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾಗಿದೆ ಈಗ ನೋಡಿ. ಈಗ ಒಂದು ಪಾತ್ರೆಗೆ ಹಾಕಿದ್ದೀನಿ. ಅಗಲ ಬಾಯಿ ಪಾತ್ರೆಗೆ ಹಾಕಿದರೆ ಸ್ವಲ್ಪ ಬೇಗ ತಣ್ಣಗಾಗುತ್ತೆ. ನೀರು ಬಸಿದಿದ್ದು ಚೆನ್ನಾಗಿ. ಈಗ ಇದಕ್ಕೆ ಒಂದು ಎರಡು ಚಮಚಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಕಾರ್ನ್ಫ್ಲೋರ್ ಬರುತ್ತಲ್ಲ, ಕಾರ್ನ್ ಸ್ಟಾರ್ಚ್, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಇಲ್ಲ ಅಂದರೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದರೂ ಆಗ್ಬೋದು ಇದರ ಬದಲು. ಇಲ್ಲ ಅಂದರೆ ಏನೂ ಇಲ್ಲ ಅಂದರೆ ಹಾಗೇನೂ ಮಾಡ್ಬೋದು, ಈ ಕಾರ್ನ್ಫ್ಲೋರ್ ಹಾಕದೇನೂ ಮಾಡ್ಕೋಬೋದು, ಆದರೂ ಚೆನ್ನಾಗೇ ಆಗುತ್ತೆ. ಸ್ಪೂನಲ್ಲಿ ಮಿಕ್ಸ್ ಮಾಡೋಕ್ಕಾಗಲ್ಲ ಅಂದರೆ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಅಂದರೆ ಚೆನ್ನಾಗಿ ಅದು ಮಿಕ್ಸಾಗಿ ಕೋಟ್ ಆಗಬೇಕು. ಕೋಟ್ ಅಂದರೆ ಫುಲ್ಲು ನೀವು ಬಜ್ಜಿ ಥರ ಕೋಟ್ ಆಗೋದು ಬೇಡ, ಸ್ವಲ್ಪ ಸ್ವಲ್ಪ ಅದು ಕ್ರಿಸ್ಪಿ ಆಗೋಕ್ಕೆ ಅಷ್ಟೇ.
ಅಕ್ಕಿ ಹಿಟ್ಟು ಹಾಕಿದರೂ ಇದೇ ಥರ ಆಗುತ್ತೆ. ಬೇಡ ಅಂದರೆ ಅದೆರಡೂ ಇಲ್ಲದೆ ಬರೀ ಆಲೂಗಡ್ಡೆ ಮಾಡಿದ್ರೂ ಓಕೆನೆ, ಚೆನ್ನಾಗೇ ಬರುತ್ತೆ ಅದು. ಅಲ್ಲಿ ಬರೋ ಆಲೂಗಡ್ಡೆ ಬರೀ ಆಲೂಗಡ್ಡೆನೂ ಒಂದು ರೀತಿ ಚೆನ್ನಾಗಿರುತ್ತೆ. ಅದರಿಂದ ನೀವು ಹಾಗೆ ಮಾಡ್ಬೋದು. ಹಾಕಬೇಕೆಲ್ಲ ಇದು ಹಾಕಿದರೆ ಇನ್ನೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ನಾನಿಲ್ಲಿ ಕಾರ್ನ್ಫ್ಲೋರು ಯೂಸ್ ಮಾಡಿರೋದು, ಇತ್ತು ತಂದಿದ್ದು, ಆದ್ದರಿಂದ ಕಂಪಲ್ಸರಿ ಅಲ್ಲ, ಆಪ್ಷನಲ್ ಅದು. ಈಗ ಎಣ್ಣೆ ಇಟ್ಟಿದ್ದೀನಿ ಒಲೆ ಮೇಲೆ ಬಿಸಿ ಆಗೋಕ್ಕೆ. ಚೆನ್ನಾಗಿ ಬಿಸಿ ಆಗಬೇಕು ಎಣ್ಣೆ, ಕಡಿಮೆ ಬಿಸಿ ಆಗಬಾರ್ದು. ಕಡಿಮೆ ಬಿಸಿ ಆದರೆ ಅದು ಎಣ್ಣೆ ಕುಡಿಯುತ್ತೆ, ಎಣ್ಣೆ ಹೀರ್ಕೊಳ್ಳುತ್ತೆ. ಅದರಿಂದ ಸ್ವಲ್ಪ ಒಳ್ಳೆ ಬಿಸಿಯಾಗಿ ಇರಬೇಕು. ನೋಡಿ, ಚೆನ್ನಾಗಿ ಹೊಗೆ ಬರುತ್ತೆ, ಬಿಸಿಯಾಗಿದೆ ಎಣ್ಣೆ. ಈಗ ಇದಕ್ಕೆ ಆಲೂಗಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಬಿಸಿ ಆಗಿದೆ, ಒಂದು ಹಾಕಿ ನೋಡಿದೆ, ಉಳಿದಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಹುಷಾರಾಗಿ ಹಾಕ್ಕೊಳ್ಳಿ, ಸಿಮ್ಗೆ ಇಟ್ಬಿಟ್ಟು ಉರಿ ಚಿಕ್ಕದು ಮಾಡಿಬಿಟ್ಟು ಎಣ್ಣೆಗೆ ಹಾಕ್ಕೊಳ್ಳಿ, ಕೈಗೆ ಬರಬಾರ್ದು. ಇದು ನೋಡಿ, ಈ ಥರ ನೊರೆ ತಗ್ಗಿದ ಮೇಲೆ ಸ್ವಲ್ಪ ಕೈಯಲ್ಲಿ ಆ ಕಡೆ ಈ ಕಡೆ ಅಲ್ಲಾಡಿಸ್ಬೇಕು. ಈಗ ನೋಡಿ, ನೊರೆ ಬರುತ್ತೆ ಅದು ಚೆನ್ನಾಗಿ, ಬಿಸಿ ಎಣ್ಣೆಗೆ ಹಾಕಿರೋದಲ್ವ, ಆದ್ದರಿಂದ ಎಣ್ಣೆಲಿ ಎಷ್ಟು ಜಾಗ ಇದೆಯೋ ಅಷ್ಟನ್ನು ಹಾಕ್ಕೋಬೋದು ನೀವು. ನೊರೆ ತಗ್ಗಿದ ಮೇಲೆ ಸ್ವಲ್ಪ ಕೈ ಅಲ್ಲಾಡಿಸಿ ಆಮೇಲೆ ತಿರುವಿ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಚೆನ್ನಾಗಿ ಕೆಂಪಾಗೋರು, ಕೆಂಪಂದರೆ ತುಂಬ ಕೆಂಪಗಾಗಲ್ಲ, ಅದು ಗೊತ್ತಾಗುತ್ತೆ ನಿಮಗೆ. ನೊರೆ ಎಲ್ಲ ಆರಿ ಹೋಗುತ್ತೆ, ನೀರಿನ ಸದ್ದೆಲ್ಲ ಹೋಗುತ್ತೆ. ಆ ಥರ ಆಗೋವರೆಗೂ ನೀವು ಫ್ರೈ ಮಾಡ್ಕೋಬೇಕು. ಈ ಥರ ತಿರುವಿ ಹಾಕ್ಕೊಳ್ಳಿ. ಈಗ ಇಲ್ಲಿ ಆಗಾಗ ತಿರುವಿ ಹಾಕ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ತುಂಬ ಸಿಮ್ಮಲ್ಲೂ ಇಟ್ಕೋಬೇಡಿ, ಎಣ್ಣೆ ಕುಡಿಯುತ್ತೆ. ಹಾಗಂತ ತುಂಬ ಹೈ ಫ್ಲೇಮು ಬೇಡ, ಮೀಡಿಯಮಲ್ಲಿ ಇಟ್ಕೊಂಡು ಆಗೋವರೆಗೂ ಕಾಯಬೇಕಾಗತ್ತೆ. ಸ್ವಲ್ಪ ತಾಳ್ಮೆ ಬೇಕಾಗತ್ತೆ, ನಿಧಾನ ಆಗುತ್ತೆ ಇದು. ಸ್ಟಾರ್ಚ್ ಇರೋದ್ರಿಂದ ಸ್ವಲ್ಪ ನಿಧಾನ ಆಗೋದು ಆಲೂಗಡ್ಡೆ. ನೋಡಿ, ಈ ಥರ ಕಲರ್ ಬಂದಿದೆ ನೋಡಿ, ಈ ಥರ ಕಲರ್ ಬರುತ್ತೆ, ಸ್ವಲ್ಪ ಗೋಲ್ಡನ್ ಬರುತ್ತೆ, ಕಲರ್ ಬರುತ್ತೆ. ಕೆಂಪಗಾಗೋವರೆಗೂ ಈ ಥರ ಮಾಡಿ ತೆಗೀರಿ. ಬ್ಯಾಚ್ ವೈಸ್ ಹಾಕ್ಕೊಳ್ಳಿ, ಒಂದೇ ಸರಿ ಆಗಲ್ಲ ಅಷ್ಟು ಇದ್ದರೆ, ಎಣ್ಣೆ ಜಾಸ್ತಿ ಇದ್ದರೆ ಒಂದೇ ಸರಿ ಆಗಲ್ಲ ಅಂದರೆ ಇನ್ನೊಂದು ಬ್ಯಾಚ್ ಮತ್ತೆ ಹಾಕ್ಕೊಳ್ಳಿ. ಈ ಥರ ಎಲ್ಲ ತೆಗೀರಿ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಸಾಯಂಕಾಲ ಕಾಫಿ ಜೊತೆ ತಿಂಡಿ, ಟೀ ಜೊತೆ ಎಲ್ಲ ತಿನ್ಕೊಳ್ಳೋಕ್ಕೆ, ಮಕ್ಕಳು ಸ್ಕೂಲಿಂದ ಬಂದಾಗ ತಿನ್ನೋದಕ್ಕೆ ಏನು ಬೇಕು, ಏನಾದ್ರು ಬೇಕು ಅಂತ ಕೇಳಿದರೆ ಇದನ್ನು ಮಾಡಿ ಕೊಡ್ಬೋದು. ಬೇಗ ಆಗುತ್ತೆ, ಆಲೂಗಡ್ಡೆ ಹೆಚ್ಚೋದಷ್ಟೇ ಒಂದು ಕೆಲಸ, ಬೇರೆ ಏನು ಹೆಚ್ಚು ಕೆಲಸ ಇಲ್ಲ. ಆದ್ದರಿಂದ ಈಗ ಮತ್ತೆ ಇನ್ನೊಂದು ಬ್ಯಾಚ್ ಹಾಕ್ಕೊಂಡಿದ್ದೀನಿ ನೋಡಿ, ಈ ಥರ ತಿರುವಿ ಹಾಕ್ಕೊಳ್ಳಿ. ಆಲೂಗಡ್ಡೆ ಇದು ಬೆಂದಾಗ ಸ್ವಲ್ಪ ಕಡಿಮೆ ಆಗುತ್ತೆ, ಅಂದರೆ ಶ್ರಿಂಕ್ ಆಗುತ್ತೆ, ಎಣ್ಣೆಯಲ್ಲಿ ಕಡಿಮೆ ಆಗುತ್ತೆ. ಅದರಿಂದ ಸ್ವಲ್ಪ ಜಾಸ್ತಿ ಆಲೂಗಡ್ಡೆನೇ ಹೆಚ್ಚಿಟ್ಟರೆ ಆಲೂಗಡ್ಡೆ ಬೇಕಷ್ಟು ಆಗುತ್ತೆ, ಒಂದು ಸಾರಿಗೆ ಸಾಯಂಕಾಲ ತಿನ್ನೋಷ್ಟು ಆಗುತ್ತೆ. ಇಟ್ಟರೆ ಅಷ್ಟು ಚೆನ್ನಾಗಿ ಆಗಲ್ಲ, ಇದು ಬಿಸಿ ಬಿಸಿನೇ ತಿನ್ನಬೇಕು. ತುಂಬ ತಣದ ಮೇಲೆ ಅಷ್ಟು ಇಷ್ಟ ಅಷ್ಟಾಗಲ್ಲ, ಚೆನ್ನಾಗಿ ಆಗಲ್ಲ. ಅದರಿಂದ ಇದನ್ನು ಬಿಸಿ ಬಿಸಿ ತಿನ್ನುವಂಥ, ಒಂದೇ ಸರಿಗೆ ತಿನ್ನುವಂತಹ ತಿಂಡಿ ಇದು. ಎರಡು ದಿನ ಮೂರು ದಿನ ಇಟ್ಟರೆ ಹಾಳಾಗಲ್ಲ, ಆದರೆ ರುಚಿ ಅಷ್ಟು ಚೆನ್ನಾಗಿ ಆಗಲ್ಲ ನೆಕ್ಸ್ಟ್ ಡೇಗೆ. ಅದರಿಂದ ಅದನ್ನು ಇಡಬೇಡಿ, ಆಯಾಯ ದಿನವೇ ತಿಂದು ಮುಗಿಸುವಷ್ಟೇ ಮಾಡ್ಕೊಳ್ಳಿ. ಬೇಕು ಅಂದರೆ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಮತ್ತೆ ಪುನಃ ಮಾಡ್ಕೊಳ್ಳಿ ಅಷ್ಟೇ.
ಈ ಥರ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಕೆಂಪಗೆ ಅಂತ ಫುಲ್ ಕೆಂಪಗಾಗಲ್ಲ, ಅದು ಶ್ರಿಂಕ್ ಆಗಿರುತ್ತೆ, ನೋಡುವಾಗ ಗೊತ್ತಾಗುತ್ತೆ ನಿಮಗೆ. ಈ ಥರ ಎಲ್ಲ ತೆಗೆದುಬಿಡಿ, ಮತ್ತು ನೆಕ್ಸ್ಟ್ ಬ್ಯಾಚ್ ಹಾಕ್ಕೊಂಡು ಪೂರ್ತಿ ಮಾಡಿ. ಈ ಥರ ಎಲ್ಲ ಆಲೂಗಡ್ಡೆನೂ ಕೂಡ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿ ಇಟ್ಕೊಂಡ್ಮೇಲೆ ಸೀಸನಿಂಗ್ ಮಾಡ್ಕೊಳ್ಬೇಕು ನಾವು. ನೋಡಿ, ಈಗ ಫ್ರೈ ಆಗಿದೆ. ಹೆಂಗೂ ಎಣ್ಣೆ ಅಂಶ ಇದೆಯಲ್ವ ಅಲ್ಲಿ, ಇದಕ್ಕೆ ನಾನೀಗ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ಕೊಂಡು ಹಾಕಿ ಬ್ಲ್ಯಾಕ್ ಸಾಲ್ಟು. ಮೊದಲೇ ನಾವು ಬೇಯುವಾಗ ಸ್ವಲ್ಪ ಉಪ್ಪು ಹಾಕಿದ್ದೀವಲ್ವ. ಈಗ ನಿಮಗೆ ಬ್ಲ್ಯಾಕ್ ಸಾಲ್ಟ್ ಬೇಡ ಅಂದರೆ ನಾರ್ಮಲ್ ನಮ್ಮ ಅಡುಗೆ ಉಪ್ಪನ್ನೇ ಕೂಡ ಹಾಕ್ಕೋಬೋದು. ಉಪ್ಪು ಮಾತ್ರ ಹಾಕ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಅಷ್ಟು ಮಾತ್ರ ಹಾಕ್ಕೊಂಡು ಮಾಡ್ಬೋದು. ಅಥವಾ ಇದಕ್ಕೆ ಬೇರೆ ಎಲ್ಲ ಸೀಸನಿಂಗ್ ಮಾಡ್ಬೋದು. ನಮ್ಮ ಇಂಡಿಯನ್ ಸ್ಟೈಲು ಮಾಡ್ಬೋದು, ಇಟಾಲಿಯನ್ ಸ್ಟೈಲು ಮಾಡ್ಕೋಬೋದು. ಇಂಡಿಯನ್ ಸ್ಟೈಲು ಅಂದರೆ ನಿಮಗೆ ಈಗ ಜೀರಿಗೆ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಅರ್ಧ ಚಮಚ ಜೀರಿಗೆ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಬ್ಲ್ಯಾಕ್ ಸಾಲ್ಟು, ಜೀರಿಗೆ ಪೌಡ್ರು, ಜೀರಿಗೆ ಅಂದರೆ ಇದು ಹುರಿದು ಹುರಿದು ಪುಟ್ ಪುಡಿ ಮಾಡಿ ಇಟ್ಟಿರೋದು ನಾನು. ಜೀರಿಗೆನ ಹುರಿದು ಮಿಕ್ಸಿಲಿ ಪುಡಿ ಮಾಡಿ ಇಟ್ಟಿರೋದು, ಅದನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಚಾಟ್ ಮಸಾಲಾನೂ ಹಾಕ್ಕೋಬೋದು ಇದಕ್ಕೆ. ಅಥವಾ ಇದು ಇಟಾಲಿಯನ್ ಸ್ಟೈಲ್ ಬೇಕು ಅಂದರೆ ಆರಿಗಾನೋ ಅದನ್ನು ಕೂಡ ಹಾಕ್ಕೋಬೋದು. ಈ ಥರ ಬೇರೆ ಬೇರೆ ಏನು ಬೇಕು, ಪೆರಿ ಪೆರಿ ಮಸಾಲೆ ಅಂತ ಬರುತ್ತಲ್ವ, ಪೆರಿ ಪೆರಿ ಮಸಾಲೆ ಅಂತ, ಅದನ್ನು ಕೂಡ ಹಾಕ್ಕೋಬೋದು. ಇದೆಲ್ಲ ಹಾಕಿದರೆ ಅದೊಂದು ರೀತಿ ಚೆನ್ನಾಗಿರುತ್ತೆ. ಗಾರ್ಲಿಕ್ ಪೌಡರ್ನು ಹಾಕ್ಕೋಬೋದು. ಇಟಾಲಿಯನ್ ಸ್ಟೈಲಲ್ಲಿ ಬೇಕು ಅಂದರೆ ಆ ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಯಾವ ರೀತಿ ಏನು ಸೀಸನಿಂಗ್ ಬೇಕೋ ಅದನ್ನು ಹಾಕ್ಕೋಬೋದು. ನಾನಿಲ್ಲಿ ಬ್ಲ್ಯಾಕ್ ಸಾಲ್ಟ್ ಮತ್ತು ಜೀರಿಗೆ ಪೌಡ್ರು ಮಾತ್ರ ಹಾಕ್ಕೊಂಡಿದ್ದೀನಿ. ನಿಮಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.